ಬಗರ್ ಹುಕುಂ ಸಾಗುವಳಿದಾರರಿಗೆ ರಾಜ್ಯ ಸರ್ಕಾರ ಕೂಡಲೇ ಹಕ್ಕುಪತ್ರ ನೀಡುವಂತೆ ಆಗ್ರಹಿಸಿ ಶಿವರಾಮರೆಡ್ಡಿರವರ ನೇತೃತ್ವದಲ್ಲಿ ಆನೇಕಲ್ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ಬಗರ್ ಹುಕುಂ ಸಾಗುವಳಿದಾರರ ಹೋರಾಟ ಸಮಿತಿ ಮತ್ತು ಭೂಸ್ವಾಧೀನ ವಿರೋಧಿ ಹೋರಾಟಗಾರರ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ನೂರಾರು ಮಂದಿ ರೈತರು ಭಾಗವಹಿಸಿ, ಆನೇಕಲ್ ತಾಲೂಕಿನ ರೈತರು ಹಲವು ದಶಕಗಳಿಂದ ಉಳುಮೆ ಮಾಡಿಕೊಂಡು ಬಂದಿದ್ದೇವೆ. ಆ ಜಮೀನುಗಳನ್ನು ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ಹೀಗಾಗಿ ನಮ್ಮ ಜಮೀನುಗಳಿಗೆ ಹಕ್ಕುಪತ್ರ ನೀಡುವ ಮೂಲಕ ರಾಜ್ಯ ಸರ್ಕಾರ ಜನಪರವಾದ ನಿರ್ಧಾರವನ್ನ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದರು. ಈ ವೇಳೆ ರೈತ ಮುಖಂಡ ಶಿವರಾಮರೆಡ್ಡಿ ಮಾತನಾಡಿ, ರೈತರು ತಮ್ಮ ತುಂಡು ಭೂಮಿಗಳಲ್ಲಿ ಹತ್ತಾರು ವರ್ಷಗಳಿಂದ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಅವರಿಗೆ ಕೃಷಿ ಹೊರತುಪಡಿಸಿ ಬೇರೆ ಜೀವನ ಗೊತ್ತಿಲ್ಲ. ಅಂತವರನ್ನು ರಾಜ್ಯ ಸರ್ಕಾರ ಕೈಬಿಡಬಾರದು. ಒಂದು ವೇಳೆ ರಾಜ್ಯ ಸರ್ಕಾರ ರೈತರ ಹಕ್ಕೊತ್ತಾಯಕ್ಕೆ ಮಣಿಯದಿದ್ದರೆ ವಿಧಾನಸೌಧದವರೆಗೆ ಕಾಲ್ನಡಿಗೆ ಜಾಥಾ ನಡೆಸಲಾಗುವುದೆಂದು ತಿಳಿಸಿದರು. ಇನ್ನು ಸ್ಥಳಕ್ಕೆ ಆಗಮಿಸಿದ ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣ ಮತ್ತು ತಹಶೀಲ್ದಾರ್ ಶಶಿಧರ್ ಮಡ್ಯಾಳ್ ಅವರು ಪ್ರತಿಭಟನಾ ನಿರತ ರೈತ ಮುಖಂಡರಿಂದ ಮನವಿ ಪತ್ರ ಸ್ವೀಕರಿಸಿದರು. ಶಾಸಕ ಬಿ ಶಿವಣ್ಣ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಯಾವತ್ತೂ ರೈತರ ಪರವಾದ ನಿಲುವನ್ನ ತೆಗೆದುಕೊಳ್ಳಲಿದೆ. ಬಗರ್ ಹುಕುಂ ಸಾಗುವಳಿದಾರರ ಹಕ್ಕೊತ್ತಾಯಗಳನ್ನು ಸರ್ಕಾರದ ಗಮನಕ್ಕೆ ತರಲಾಗುವುದು. ರೈತರ ಬೇಡಿಕೆಗಳಿಗೆ ನಾನು ಕೈ ಜೋಡಿಸಲಿದ್ದೇನೆ. ಪ್ರತಿಭಟನೆಯಲ್ಲಿ ಬಮೂಲ್ ನಿರ್ದೇಶಕ ಆರ್.ಕೆ. ರಮೇಶ್, ಕಟ್ಟಡ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರಾದ ಶಾಮಣ್ಣ ರೆಡ್ಡಿ, ಬಗರ್ ಹುಕುಂ ಸಾಗುವಳಿದಾರರ ಹೋರಾಟ ಸಮಿತಿ ಮತ್ತು ಭೂಸ್ವಾಧೀನ ವಿರೋಧಿ ಹೋರಾಟಗಾರರ ಸಮಿತಿಯ ಗೋಪಾಲಪ್ಪ, ಸೋಮಶೇಖರ್, ನಾರಾಯಣಪ್ಪ, ಜಗದೀಶ್, ರವಿ, ವೆಂಕಟೇಶ್, ಶಿವಕುಮಾರ್, ಚಿಕ್ಕತಾಯಮ್ಮ, ಯಡಗಮ್ಮ, ಹಳಿಚಂದಾಪುರ, ಮಂಜುನಾಥ್, ಮನಿರೆಡ್ಡಿ ಮತ್ತು ರೈತರು ಭಾಗವಹಿಸಿದ್ದರು.
ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಭೇಟಿ ಮಾಡಿದ್ದೀನಿ. ಮತ್ತೆ ನಮ್ಮ ಕಾಗೋಡು ತಿಮ್ಮಪ್ಪನವರು ಮಂತ್ರಿಗಳಾಗಿದ್ದರು, ಕಂದಾಯ ಸಚಿವರು. ಆ ಸಂದರ್ಭದಲ್ಲೂ ಕೂಡ ನಮ್ಮ ರೈತರನ್ನೆಲ್ಲಾನು ಕೂಡ ಕರ್ಕೊಂಡು ಹೋಗಿ ಅದನ್ನ ಭೇಟಿ ಮಾಡಿ ಇವರಿಗೆ ಹಕ್ಕುಪತ್ರ ಕೊಡಬೇಕು ಅಂತೇಳಿ ಪ್ರಾಮಾಣಿಕವಾದಂತ ಒಂದು ಪ್ರಯತ್ನವನ್ನ ಮಾಡಿದ್ವಿ. ಆದ್ರೆ 2008-9ರಲ್ಲಿ ಆಗಿನ ಮುಖ್ಯಮಂತ್ರಿಗಳು ಮಾನ್ಯ ಸದಾನಂದ ಗೌಡರು ಬೆಂಗಳೂರು BBMP ಬಾರ್ಡ್ರಿಂದ 18 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಎಲ್ಲೂ ಕೂಡ ಈ ಒಂದು ಹಕ್ಕುಪತ್ರಗಳು ಕೊಡೋದು, ಬಗರು ಕುಮ್ಮಲ್ಲಿ ರೈತರಿಗೆ ಸಾಗುವಳಿ ಚೀಟಿಗಳು ಕೊಡುವಂತದ್ದು ಯಾವುದು ಮಾಡಬಾರದು. ಇದು ಯಾಕೆ ಆ ಸಂದರ್ಭದಲ್ಲಿ ಅವರು ಆ ರೀತಿಯಾದಂತ ಒಂದು ಕಾನೂನನ್ನ ತಂದಿದ್ದಾರೆ ಅಂತ ಹೇಳಿದ್ರೆ, ಇದು ಬೆಂಗಳೂರು ಜಿಲ್ಲೆಗೆ ಹತ್ತಿರವಾಗಿರ್ತಕ್ಕಂಥ ಪ್ರದೇಶ, ಇದು ಕೂಡ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ಒಂದು ಪ್ರದೇಶ ಆಗಿರೋದ್ರಿಂದ ನಮ್ಮ ಆನೇಕಲ್ ಅಂತಲ್ಲ, ಬೆಂಗಳೂರು ನಗರ ಜಿಲ್ಲೆ, ಒಟ್ಟಾರೆಯಾಗಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಸುಮಾರು 18 BBMP ವ್ಯಾಪ್ತಿಯಿಂದ 18 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವಂತ ಯಾವುದೇ ರೀತಿಯಾದಂತ ಒಂದು ಹಕ್ಕುಪತ್ರಗಳು ಇರ್ಬೋದು, ಯಾವುದೇ ರೀತಿಯಾದಂತ ಗ್ರಾಂಟ್ಗಳಿರ್ಬೋದು, ಅದನ್ನ ಕೊಡಬಾರ್ದು ಅಂತೇಳಿ ಕಾನೂನನ್ನ ತಂದಿದ್ದಾರೆ. ನಾವು ಅದು ಕಾನೂನನ್ನ ನೀವು ಇವತ್ತು ಅದನ್ನ ರಿಲ್ಯಾಕ್ಸ್ ಮಾಡಿ ರೈತರಿಗೆ ಏನಾದ್ರು ಕೂಡ ಅನುಕೂಲ ಮಾಡಬೇಕು ಅಂತೇಳಿ ನಾನು ಮಾನ್ಯ ಸಿದ್ದರಾಮಯ್ಯನವ್ರನ್ನ, ರೆವಿನ್ಯೂ ಮಿನಿಸ್ಟರ್ನ, ಸೆಕ್ರೆಟರಿ ಆಗಿನ ರಮಣಾರೆಡ್ಡಿ ಅವರಿದ್ರು ಪ್ರಿನ್ಸಿಪಲ್ ಸೆಕ್ರೆಟರಿ, ಆ ಸಂದರ್ಭದಲ್ಲಿ ಅವ್ರನ್ನೂ ಕೂಡ ಭೇಟಿ ಮಾಡಿ ತುಂಬಾ ನಮ್ಮ ರೈತರನ್ನೆಲ್ಲ ಕರ್ಕೊಂಡು ಹೋಗಿ ಆ ರೀತಿ ಆ ಸಂದರ್ಭದಲ್ಲಿ ನಾನು ತುಂಬಾ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟೆ. ಆದ್ರೆ ಹಿಂದಿನ ಸರ್ಕಾರ ಕಾನೂನು ಮಾಡಿದೆ. ಆ ಕಾನೂನು ಮಾಡಿರೋದ್ರಿಂದ ಅದನ್ನ ನಾವು ವೈಲೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಇದನ್ನ ಮಾಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ ನನಗೆ ಆ ಸಂದರ್ಭದಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದಂತ ರಮಣಾರೆಡ್ಡಿ ಅವರು ಕೂಡ ನನಗೆ ಹೇಳಿದ್ರು. ಅದು ನಿಮ್ಮ ಪಾಪ ನಮ್ಮ ರೈತರು ಎಷ್ಟೋ ಜನ 10 ಗುಂಟೆ 20 ಗುಂಟೆ 1 ಎಕರೆ ಅರ್ಧ ಎಕರೆ ಉತ್ಕೊಂಡು ಅದನ್ನೇ ಜೀವನ ಮಾಡುವಂತ ರೈತರಿದ್ದಾರೆ, ಅವ್ರಿಗೆ ಸಹಾಯ ಆಗ್ಬೇಕು, ಇಲ್ಲ ಅಂತ ಹೇಳಿದ್ರೆ ಅವರು ಅದನ್ನೇ ನಂಬ್ಕೊಂಡು ಅವ್ರಿಗೆ ಜೀವನ ನಡೆಸಲಿಕ್ಕೆ ದಾರಿ ಇಲ್ಲ ಅಂತೇಳಿ ನಾನು ಎಲ್ಲಾ ರೀತಿಯಾದಂತ ಸಮಸ್ಯೆಗಳನ್ನ, ರೈತರ ಸಮಸ್ಯೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೆ ಎಲ್ಲರೂ ಕೂಡ ಹೇಳಿದಾಗ ಈ ರೀತಿಯಾದಂತ ಕಾನೂನು ತಂದಿರೋದ್ರಿಂದ ಆ ಕಾನೂನನ್ನ ನಾವು ಯಾವತ್ತೂ ಕೂಡ ಮುರಿಲಿಕ್ಕೆ ಸಾಧ್ಯ ಆಗಲ್ಲ ಅಂತೇಳಿ ನಾನು ಮತ್ತೆ ಹೇಳಿದೆ. ಇನ್ನೊಂದ್ಸರಿ ಕಾನೂನನ್ನ ನೀವು ರಿಲ್ಯಾಕ್ಸ್ ಮಾಡಿ ಬೇರೆ ರೀತಿಯಾದಂತ ಕಾನೂನು ತಗೊಂಬನ್ನಿ ಅಂದ್ರೆ ಅದನ್ನ ಮಾಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ ಹೇಳಿದ್ರು. ಆದ್ರಿಂದ ಇದರಲ್ಲಿ ನಾನು ಕೂಡ ಇಲ್ಲಿ ಸಭೆಯಲ್ಲಿ ಸುಮಾರು ಸಾರಿ 698ಏನೋ ಒಂದು ಹಕ್ಕುಪತ್ರಗಳು ಕೊಡ್ಬೇಕಾಗಿದ್ದ ಆ ಸಂದರ್ಭದಲ್ಲಿ ಇವ್ರು ಕೊಟ್ಬಿಟ್ಟಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. 698 ಆಗಿನ ಶಾಸಕರು ಆ ಸಂದರ್ಭದಲ್ಲಿ ಅದನ್ನ ಪೆಂಡಿಂಗ್ ಇಟ್ಕೊಂಡಿದ್ದಕ್ಕೆ ಅದು ಸಮಸ್ಯೆ ಆಯ್ತು. ಈಗ ಕಾನೂನು ಬಂದ್ಮೇಲೆ ಅದನ್ನು ಕೂಡ ಮಾಡಕ್ ಬರಲ್ಲ ಅಂತೇಳಿ ಈಗ ಎಷ್ಟೋ ಜನ ಪಾಪ ನಮ್ಮ ರೈತರು ಕಾನೂನು ಕೋರ್ಟ್ ಕೂಡ ಹೋಗಿದ್ದಾರೆ. ಕೋರ್ಟ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಕಾನೂನು ಇದು ಆರ್ಡರ್ಗಳು ಮಾಡ್ತಾರೆ. ಕ್ಲಿಯರ್ ಕಟ್ ಆಗಿ ಆರ್ಡರ್ ಮಾಡಿದ್ರೆ ನಾವು ನಮ್ಮ ತಹಸೀಲ್ದಾರ್ ಸೇರಿ ಹಕ್ಕುಪತ್ರ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಇದನ್ನ ನಾವು ನಮ್ಮ ಒಂದು ವ್ಯಾಪ್ತಿಯಿಂದ ಇಲ್ಲ, ನಮ್ಮ ವ್ಯಾಪ್ತಿನಲ್ಲಿ ಇಲ್ಲ, ಇದು ಸರ್ಕಾರದ ಕಾನೂನು ಆಗಿರೋದ್ರಿಂದ ನಾವು ಕೂಡ ಪ್ರಯತ್ನ ಪಡೋಣ, ನೀವು ಕೂಡ ನಿಮ್ಮ ಹೋರಾಟವನ್ನ ಮಾಡಿ, ನಿಮ್ ಜೊತೆನಲ್ಲಿ ನಾವಿರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದ್ರೆ ರೈತರು ಪಾಪ ಅಮಾಯಕ ರೈತರಿಗೆ ತೊಂದರೆ ಆಗ್ಬಾರ್ದು, ನೋಡೋಣ, ಪ್ರಯತ್ನ ಪಟ್ರೆ ಅದು ಒಂದ್ ದಿವಸ ಯಾವತ್ತಾದ್ರೂ ಫಲ ಕೊಡ್ಬೋದು ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ ನಾವೆಲ್ಲರೂ ಕೂಡ ಹೋರಾಟ ಮಾಡೋಣ ಅಂತ ಹೇಳಿ ಹೇಳ್ತಾ ತಾವೆಲ್ಲರೂ ಕೂಡ ಏನ್ ಇವತ್ತು ಹೋರಾಟ ಮಾಡ್ತಾ ಇದ್ರೆ ನಿಮ್ ಜೊತೆ ನಾವು ಇದ್ದೀವಿ ಅನ್ನುವಂತ ಮಾತನ್ನ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಏನಿ ಬಗರ್ ಸಾಗುವಳಿದಾರರ ಹೋರಾಟ ಸಮಿತಿ ನೇತೃತ್ವದಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಏನಂತ ಹೇಳಿದ್ರೆ, ತಾಲೂಕಿನ ಶಾಸಕರು ಸೇರಿದಂತೆ 3 ಜನ ಬಗರ್ ಹುಕುಂ ಸಾಗುವಳಿದಾರ, 5 ಜನ ಕಮಿಟಿಯಲ್ಲಿದ್ದಾರೆ. ಆ ಕಮಿಟಿಯಲ್ಲಿ ಅರ್ಜಿಗಳನ್ನು ವಿಲೇವಾರಿ ಮಾಡಲಿಕ್ಕೆ ಅಂತೇಳಿ ಇವತ್ತು ಸಭೆ ಅಂತ ಮೊನ್ನೆ ಒಂದು ಸಭೆಯಲ್ಲಿ ತೀರ್ಮಾನ ಆಗಿತ್ತು. ಆ ತೀರ್ಮಾನದಂತೆ ನಾನು ಇವತ್ತನೇ 30ನೇ ತಾರೀಕನೇ ಇವತ್ತು ದಿನ ಒಂದು ಪ್ರತಿಭಟನೆ ಇಟ್ಕೊಳ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಆ ಪ್ರತಿಭಟನೆಯಲ್ಲಿ ಅವರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ. ಆದರೆ ನಮ್ಮ ಬೇಡಿಕೆಗಳು ಏನಂತ ಹೇಳಿದ್ರೆ, ಇವತ್ತು ಬಗರ್ ಹುಕುಂ ಸಾಗುವಳಿದಾರರು 40-50 ವರ್ಷಗಳಿಂದ ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ಬಡ ಜನ ರೈತರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಅವರಿಗೆ ಹಕ್ಕುಪತ್ರ ನೀಡಬೇಕು ಅನ್ನೋದು ಒಂದನೇದು. ಎರಡನೇದು, 18 ಕಿಲೋಮೀಟರ್ ಮಹಾನಗರ ಪಾಲಿಕೆ ವ್ಯಾಪ್ತಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಕೋರ್ಟ್ ತೀರ್ಪು ಕೆಲವು ಕಡೆ ಏನು ಹೇಳಿದ್ದಾರೆ, 18 ಕಿಲೋಮೀಟರ್ ವ್ಯಾಪ್ತಿ ಅಂತ ಇದ್ರೇನೂ ಸಹ ರೈತರಿಗೆ ಹಕ್ಕುಪತ್ರ ನೀಡಬೇಕು ಅಂತ ನ್ಯಾಯಾಲಯಗಳ ತೀರ್ಪು ಬಂದಿದೆ. ಆ ತೀರ್ಪಿನಂತೆ ಎಲ್ಲ ರೈತರಿಗೆ ಹಕ್ಕುಪತ್ರ ಕೊಡಬೇಕು. ಮೂರನೇ ಬೇಡಿಕೆ ನಮ್ದು ಏನಂತ ಹೇಳಿದ್ರೆ, KHB Suryanagar 4ನೇ ಹಂತದಲ್ಲಿ ಇವತ್ತು ಬಗರ್ಹುಕುಂ ಸಾಗುವಳಿದಾರ 350 ಎಕರೆನ ಭೂ ಸ್ವಾಧೀನ ಮಾಡಿಕೊಂಡು ಆ ರೈತರನ್ನು ಒಕ್ಕಲೆಬ್ಬಿಸಿದ್ದಾರೆ. ಅವ್ರಿಗೂ ಕೂಡ 50-50 ಅನುಪಾತದಲ್ಲಿ ನಿವೇಶನಗಳನ್ನು ಆ ಜನರಿಗೆ, ಆ ಬಾಧಿತ ಜನರಿಗೆ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಅದೇ ರೀತಿ ಇಡೀ ತಾಲೂಕಿನಾದ್ಯಂತ ಏನು ಇವತ್ತು 7,000 ಅರ್ಜಿಗಳಿದೆ, ಆ 7,000 ಅರ್ಜಿಗಳನ್ನು ಸಹ ಪರಿಶೀಲನೆ ಮಾಡಿ ಎಲ್ರಿಗೂ ಸಹ ಆ ಹಕ್ಕುಪತ್ರ ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ರೈತರ ಪರ, ಜನಪರ ಅಂತೇಳಿ ಇವತ್ತೇನು ಅವರು ಹೇಳ್ತಾ ಇದ್ದಾರೆ, ಅನೇಕ ಗ್ಯಾರಂಟಿಗಳನ್ನು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಬಹಳ ಮುಖ್ಯವಾಗಿ ಒಂದು ಭಾಗವಾಗಿ ಏನಂತ ಹೇಳಿದ್ರೆ, ಭೂಮಿ ನಮ್ಮ ರೈತರ ಹಕ್ಕು, ಭೂಮಿ ಅನ್ನೋದೇನಿದೆ, ಈ ಬಗರಕುಂ ಭೂಮಿ ಏನಿದೆ, ಆ ಭೂ ಗ್ಯಾರಂಟಿನ ಒಂದು ಮಾಡಬೇಕು. ಐದರಲ್ಲಿ ಇದು ಒಂದು ಭೂಮಿನ ಗ್ಯಾರಂಟಿ ಮಾಡಬೇಕು ಅಂತ ನಾನು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಬಂಧುಗಳೇ. ಅದರಿಂದ ನಮ್ಮ ಹೋರಾಟ ಇನ್ನು ಇಡೀ ತಾಲೂಕಿನಲ್ಲಿ ಜೀಪ್ ಜಾಥಾ ಮಾಡ್ತೀವಿ, ಹಳ್ಳಿ ಹಳ್ಳಿಗೂ ಹೋಗಿ ರೈತರನ್ನ ಜಾಗೃತಿ ಮಾಡ್ತೀವಿ. ಯಾರು ಆತಂಕ ಭಯಬೇಡಿ, ಯಾರು ಅನ್ಯಾಯ ಆಗೋದಿಲ್ಲ, ನಾವಿದ್ದೀವಿ. ರೈತ ಸಂಘಟನೆಗಳ ಒಕ್ಕೂಟ ಮಾಡಿಕೊಂಡು ಇವತ್ತು ಇಡೀ ತಾಲೂಕಿನಾದ್ಯಂತ ಇವತ್ತು ನಾವು ಜೀಪ್ ಜಾಥಾ ಮುಖಾಂತರ ಪ್ರತಿ ಹಳ್ಳಿಗೂ ಹೋಗಿ ರೈತನ ಎಚ್ಚರಿಕೆ ಮಾಡಿ, ರೈತರಿಗೆ ಮನವರಿಕೆ ಮಾಡಿ ನಮ್ಮ ಹಕ್ಕುಪತ್ರಗಳನ್ನ ಪಡೆಯುವಂಥ ವ್ಯವಸ್ಥೆನ ಮಾಡ್ತೀವಿ ಅಂತೇಳಿ ನಾನು ಈ ಮೂಲಕ ತಿಳಿಸ್ತೇನೆ. ಅದು ಕೋರ್ಟ್ನಲ್ಲಿ ನಾವು ದಾವೆಗಳಾಗ್ತೀವಿ, ಆ ಕೋರ್ಟ್ ಮುಖಾಂತರ ನಮ್ಗೆ ನ್ಯಾಯ ಸಿಗ್ತದೆ ಅನ್ನೋ ಭರವಸೆ ಇದೆ. ಹೋರಾಟ ಮಾಡ್ತೀವಿ. ಮುಂದೆ ನಾವು ಹೋರಾಟ ನಾವು ಮುಂದೆ ಹೋರಾಟ ತೀವ್ರ ಆಗುತ್ತೆ. ಮತ್ತೆ ಸರ್ಕಾರ ಕೂಡ ನಾವು ಎಚ್ಚರಿಕೆ ಕೊಡ್ತೀವಿ, ಈ ಬಗರ್ ಹುಕುಂ ಸಾಗುವಳಿದಾರನ ಏನಾದ್ರು ನಿರ್ಲಕ್ಷ್ಯ ಮಾಡಿದ್ರೆ ನಾವು ಹೋರಾಟವನ್ನ ತೀವ್ರಗೊಳಿಸ್ತೀವಿ ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಈಗ 2008-9ರಲ್ಲಿ ಏನು ಭೂ ಮಂಜೂರಾತಿಯನ್ನು ರದ್ದು ಮಾಡ್ತೀವಿ 18 ಕಿಲೋಮೀಟ್ರ್ ಅಂತ ಹೇಳಿರೋದು 2008-9ರಲ್ಲಿ. ಆದರೆ ರೈತರು ಅರ್ಜಿಗಳು ಹಾಕೊಂಡಿರ್ತಕ್ಕಂಥದ್ದು 1971ರಲ್ಲಿ ಏನೋ ಒಂದು ಭೂಮಿ ರೈತನಿಗೆ ಕೊಡಬೇಕು ಅಂತ ಹೇಳಿ ದೇವರಾಜ ಅರಸು ಕಾನೂನು ತಗೊಂಬಂದ್ರು, ಆವಾಗ ಹಾಕಿರೋದು. 71ರಲ್ಲಿ ಅರ್ಜಿ ಹಾಕಿ 97ರಲ್ಲಿ ಮತ್ತೆ ಪುನರ್ ಅವಕಾಶಗಳನ್ನು ಕೊಟ್ಟು ಮತ್ತು ಅದೇ ಜಾಗ ಬೇಕು ಅಂತ ಹೇಳುವಾಗ 2001ರಲ್ಲೂ ಕೂಡ ಸರ್ಕಾರ ರೈತರಿಗೆ ಒಂದು ಕಾನೂನು ಅರಿವು ಮೂಡಿಸ್ತು. ಯಾರ್ಯಾರು ಅರ್ಜಿಗಳು ಹಾಕಿಲ್ವೋ ಅವರೆಲ್ಲರೂ ಕೂಡ ಮತ್ತೆ ಅರ್ಜಿಗಳನ್ನು ಹಾಕಿ ಅಂತೇಳಿ 2001ರಲ್ಲಿ ಒಂದು ಗೆಜೆಟ್ ನೋಟಿಫಿಕೇಶನ್ನ ಕೊಟ್ಟರು. ಆ ಗೆಜೆಟ್ ನೋಟಿಫಿಕೇಶನ್ ಕೊಡುವಾಗ 18 ಕಿಲೋಮೀಟ್ರು, 10 ಕಿಲೋಮೀಟ್ರು, 5 ಕಿಲೋಮೀಟ್ರು ಯಾವುದೂ ಇರಲಿಲ್ಲ. ಮತ್ತು 18 ಕಿಲೋಮೀಟ್ರ್ ತಗೊಂಡ್ರೆ ವಿಧಾನಸೌಧದಿಂದ 18 ಕಿಲೋಮೀಟರ್ ಎಲ್ಲಿಗೆ ಬರುತ್ತೆ? ಕೋನಪ್ಪನಗರ ಬರುತ್ತೆ. ಕೋನಪ್ಪನಗರ ಬೆಂಗಳೂರು ದಕ್ಷಿಣ ತಾಲೂಕು ಸೇರುತ್ತೆ. ಬೆಂಗಳೂರು ದಕ್ಷಿಣ ತಾಲೂಕು ಬಿಟ್ಟು ನಾವು ಆ ಕಡೆ ಹೋದರೆ ಕೊಡತಿ ಬಿಟ್ಟರೆ ಅದು 18 ಕಿಲೋಮೀಟ್ರು. ಅಲ್ಲಿಂದ ಆಚೆಗೆ ಆನೇಕಲ್ಲು, ಸರ್ಜಾಪುರ, ಇವೆಲ್ಲವೂ ಕೂಡ 18 ಕಿಲೋಮೀಟರ್ ಮೀರಿ ಇರ್ತಕ್ಕಂಥ ಭೂಮಿಗಳು. ಆ ಭೂಮಿಗಳನ್ನು ರೈತರಿಗೆ ಏನು ಸರ್ಕಾರ ಹೇಳಿರೋದು, ನಮಗೆ ಭೂಮಿ ಕೊಡಿ ಅಂತೇಳಿ ಹೋರಾಟ ಮಾಡುವಾಗ ಸರ್ಕಾರ ಹೇಳಿರೋದು ನೀವು ಅರ್ಜಿಗಳು ಹಾಕ್ಕೊಳ್ರಿ ಅಂತ. ಪ್ರತಿಯೊಂದು ಸಮಿತಿಗಳಲ್ಲೂ ಕೂಡ ಇದೇ ಬರ್ತಾ ಇತ್ತು. ಭೂ ಮಂಜೂರಾತಿ ಸಮಿತಿನಲ್ಲಿ ಅರ್ಜಿಗಳು ಬಂದಿದೆ, ಹಾಕ್ಕೊಳ್ರಿ ಹಾಕ್ಕೊಳ್ರಿ ಅಂತೇಳಿ ಅದೇ ರೀತಿಯಲ್ಲಿ ರೈತರು ಅರ್ಜಿ ಹಾಕ್ಕೊಂಡಿದ್ದಾರೆ. ಆ ಅರ್ಜಿಗಳನ್ನು ಗಣನೆಗೆ ತಗೋಬೇಕು. ಗಣನೆಗೆ ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ಇವತ್ತು ಸರ್ಕಾರ ಒಂದು ಕಾನೂನನ್ನು ಮಾಡಿದ್ರು ಮೊನ್ನೆ ಕೋರ್ಟಲ್ಲಿ 2 ವರ್ಷಕ್ಕೆ ಮೇಲ್ಪಟ್ಟು ಕೇಸುಗಳು ಯಾವುದಾದ್ರೂ ಇದ್ರೆ ಅದನ್ನು ಇಮಿಡಿಯೇಟಾಗಿ ಬಗೆಹರಿಸ್ಕೋಬೇಕು, ಸಂಧಾನದ ಮೂಲಕವಾಗಿ ಅದನ್ನು ಚರ್ಚೆ ಮಾಡಬೇಕು ಅಂತೇಳಿ ನಿಮ್ಮ ಪತ್ರಿಕೆ ಮತ್ತು ಮಾಧ್ಯಮಗಳ ಮೂಲಕ ನಾವು ಹೇಳ್ತೀವಿ ಸರ್ಕಾರಕ್ಕೆ. ಅದೇ ರೀತಿಯಲ್ಲಿ ರೈತರಿಗೂ ಕೂಡ ಒಂದು ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅದನ್ನು ಕೂಡ ನೀವು ಬಗೆಹರಿಸಿ ಅಂತೇಳಿ ನಾವು ಕಂದಾಯ ಮಂತ್ರಿ ಹತ್ರ ಭೇಟಿ ಮಾಡಿದಾಗ ಏನು ಹೇಳಿದ್ರು ಅವರು, ಈ ಅಕ್ವಿಷನ್ ಆಗಿರೋದಕ್ಕೆ ಒಂದು 10-10 ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಡ್ತೀವಿ, ಸಾಧ್ಯ ಆದರೆ ಅವ್ರಿಗೊಂದು ಸೈಟ್ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಶಾಸಕರು ಹೇಳುವಾಗ ಅದು ಕಾನೂನಾಗ್ಬಿಟ್ಟಿದೆ, ಅದನ್ನು ಮಾರ್ಪಾಡು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಅದು ತಪ್ಪು. ಇಡೀ ದೇಶದಲ್ಲಿ ಕಾನೂನುಗಳು ಸುಮಾರು 1009 ಕಾನೂನುಗಳು ಬದಲಾವಣೆ ಆಗಿದೆ. 119 ಕಾನೂನುಗಳು ಕರ್ನಾಟಕ ರಾಜ್ಯದಲ್ಲಿ ಬದಲಾವಣೆ ಆಗಿದ್ದಾವೆ. ಎಷ್ಟೋ ಕಾನೂನುಗಳು ಬದಲಾವಣೆ ಆಗಿರುವಾಗ ಇದು ಕೂಡ ಕಾನೂನನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ ಇವತ್ತಿನ ಈ ಹೋರಾಟ ಸಮಿತಿಯ ಪರವಾಗಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆಯನ್ನು ಬಾರಿಸ್ತೀವಿ. ಮತ್ತು ಮುಂದಿನ ಹೋರಾಟವನ್ನು ನಾವು ರೈತ ಸಂಘದವರು ಸೇರಿ ಚರ್ಚೆ ಮಾಡಿ ಆ ಹೋರಾಟಕ್ಕೆ ಪೂರ್ವ ಸಿದ್ಧತೆಯನ್ನು ಕೂಡ ನಾವು ಮಾಡ್ಕೊಳ್ತೀವಿ.
ಸುಮಾರು 7,000 ಅರ್ಜಿಗಳು ಪೆಂಡಿಂಗ್ ಇದೆ. ಈಗ ಆನೇಕಲ್ ಸಂಘಟನೆಗಳು ಮತ್ತು ಬೇರೆ ಬೇರೆ ರೈತ ಸಂಘಟನೆಗಳು ಎಲ್ಲ ಸೇರಿ ಮುಂದಿನ ದಿವಸಗಳಲ್ಲಿ ಇದ್ರ ಬಗ್ಗೆ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಕಾನೂನು ಬದಲಾವಣೆ ಮಾಡಬೇಕು ಅಥವಾ ಬೇರೆ ಯಾವುದಾದ್ರೂ ಒಂದು ನಿರ್ಧಾರ ಸರ್ಕಾರ ತಗೊಳೋವರೆಗೂ ಈ ಹೋರಾಟಗಳು ಹೀಗೆ ಮುಂದುವರಿಸ್ತೀವಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮಾನ್ಯ ತಹಸೀಲ್ದಾರರು, ಮಾನ್ಯ ಶಾಸಕರಾದ ಶಿವಣ್ಣವರು ರೈತರ ಬಗ್ಗೆ ಇರ್ತೀವಿ ಅಂತ ಹೇಳಿದ್ರು, ಅದನ್ನು ಸ್ವಾಗತ ಮಾಡೋಣ. ಈ BBMP ಅನ್ನೋ ವಿಷಯ ಬಂದಾಗ ಈಗ ರೈತರು ಸಾಗುವಳಿ ಮಾಡ್ತಾ ಇರೋದು ಒಂದು 3-4 ತಲೆಮಾರಿಂದ ಮಾಡ್ತಾವ್ರೆ, ಅದೇ ಭೂಮಿ ನಂಬ್ಕೊಂಡು. ಸುಮಾರು ಸ್ವತಂತ್ರ ಬಂದಿದ್ದು ಯಾವಾಗ? 1947ರಲ್ಲಿ. 47ರಿಂದ ಮುಂದೆಯಿಂದ ಸಾಗುವಳಿ ಮಾಡ್ಕೊ ಬಂದವ್ರೆ. ಸುಮಾರು 80-90 ವರ್ಷದಿಂದ ಸಾಗುವಳಿ ಮಾಡ್ತಾವ್ರೆ. ಆವಾಗ ಇಲ್ಲದೆ ಇದು BBMP ಇವಾಗ ಎಲ್ಲಿ ಬರ್ತದೆ BBMP? ಈ BBMPಯನ್ನು ಕಿತ್ತು ಎಸೆಯೋ ಗಂಟನು ನಾವು ಸಾವಿರಾರು ಜನ ರೈತರು ಇದ್ರ ಬಗ್ಗೆ ಹೋರಾಟ ನಿರಂತರವಾಗಿ ಮಾಡೇ ಮಾಡ್ತೀವಿ. ಇಲ್ಲ ಭೂಮಿ ಉಳಿಸ್ಕೋಬೇಕು, ಇಲ್ಲ ನಾವು ಪ್ರಾಣ ಬಿಡಬೇಕು. ಇದೇ ನಮ್ಮ ಫೈನಲ್.